ಪಾತರಗಿತ್ತಿ
ನಿನಗ್ಯಾಂಗ ನಾ ಮರಿಲಿ,
ನೀ ನೀ ನನ್ನ ಪಾತರಗಿತ್ತಿ ನೀನ್ಯಾಗನ ಮರಿಲಿ.
ನಿನಗ್ಯಾಂಗ ಗರತ್ಯಾಗಿ
ರುಮನಿಯಾಗ
ಬರಬ್ಯಾಡ
ಬ್ಯಾಡ ಬಾಗಿಲ ಹೊರಗ,
ಗರತ್ಯಾಗಿ
ತ್ಯಾಗಿ ರುಮನಿಯಾಗ ಬರಬ್ಯಾಡ ಬಾಗಿಲ ಹೊರಗ. ಎರಡಾಗಿ ಹುಟ್ಟಿದ ಮ್ಯಾಗ ಮುತ್ತಾಗಿ ರುಮನೆ,
ಗಂಟಾಗಿ ಇರು ಮನೆಯಾಗ,
ಎರಡಾಗಿ ಹುಟ್ಟಿದ ಮ್ಯಾಗ ಮುತ್ತಾಗಿ ರುಮವನ, ಗರತಾಗಿ ಇರು ಮನೆಯಾಗ ಬರಬ್ಯಾಡ ಬಾಗಿಲ ಹೊರಗ, ಗರತಾಗಿ ಇರು ಮನೆಯಾಗ ಬರಬ್ಯಾಡ ಬಾಗಿಲ ಹೊರಗ.
ಮೂತಾಗಿ ಇರು ಮನೆಯಾಗ, ಗರತ್ಯಾಡ ಬರಬ್ಯಾಡ ಬಾಗಿಲ ಹೊರಗ, ಗರತ್ಯಾಗಿ ಬರಬ್ಯಾಡ ಬಾಗಿಲ ಹೊರಗ.
ತಾಯಿ ತಂದಿ ಜನ್ಮ ನೀಡ್ಯಾರ ನಿನಗ, ಬಂದ ನಿಂತಿದೆ ಧರಣಿಯ ಮ್ಯಾಗ.
ನೀಡ್ಯಾರೋ ನಿನಗ ಬಂದ ನಿಂತಿದೆ ಧರಣಿಯ ಮ್ಯಾಗ.
ಬೆಳದ ಬಂದಿದ್ದೀನಿ ಬಾಳಿ ಸುಳಿಯಂಗ, ಮದವಿಯ ಮಾಡಿ ಕೊಟ್ಟಾರ ನಿನಗ.
ಬಾಳಿ ಸುಳಿಯಂಗ ಮದವಿ ಮಾಡಿ ಕೊಟ್ಟಾರ ನಿನಗ.
ಹುಚ್ಚಿರನೆ ಹುಳಕನೆ ಇರನೆ ಮಳೆ ಮಾಡು ಗಂಡನ ಮನಿಯಾಗ.
ಇರಲಿ ತನ್ನ ಮನೆಯಾಗ, ಹುಚ್ಚಿರನೆ ಹೊಳಕನ ಇರಲಿ ಗಂಡನ ಮನೆಯಾಗ.
ಬಾಳೆ ಮಾಡು ಗಂಡನ
ಜೀವನ ನೀ ನನ್ನ ಪಾತರಗಿತ್ತಿ,
ಜೀವನ ಏನಿ ನಿನಗ್ಯಾಂಗ ನಾ ಮರಿಲಿ,
ನೀ ನೀ ನನ್ನ ಪಾತರಗಿತ್ತಿ ನೀನ್ಯಾಗನ ಮರಿಲಿ.
ನಿನಗ್ಯಾಂಗ
ಎರಡಾಗಿ ಹುಟ್ಟಿದ ಮ್ಯಾಗ ಮೂತಾಗಿ ಇರು ಮವ,
ಇರು ಮನೆಯಾಗ,
ಎರಡಾಗಿ ಹುಟ್ಟಿದ ಮ್ಯಾಗ
ಸಂತಾಗಿ ಇರು ಮನೆಯಾಗ, ಗರ್ತ್ಯಾಗಿ
ಹಾಗೆ ಇರು ಮನೆಯಾಗ, ತ್ಯಾಗಿ ಇರು ಮನೆಯಾಗ ಬರಬ್ಯಾಡ ಬಾಗಿಲ ಹೊರಗ, ಗರತ್ಯಾಗಿ ಇರು ಮನೆಯಾಗ ಬರಬ್ಯಾಡ ಬಾಗಿಲ ಹೊರಗ.
ಬರಬ್ಯಾಡ ಗರ್ತ್ಯಾಗಿ ಬರಬ್ಯಾಡ ಬಾಗಿಲ ಹೊರಗ.
ಕೆಟ್ಟ ಮಂದಿ ಚಾಡಿ ಹೇಳ್ತಾರ ಅವರ ಮಾತಿಗೆ ಬೀಳಬ್ಯಾಡ ಮರುವಿಗೆ.
ಹೇಳ್ತಾರ ನಿನಗ ಏ
ಹುಚ್ಚ ಗಂಡನ ಸೇವೆ
ಸೇವೆ ಮಾಡು ಭವದಾಗ ಪಾಯಬೇಕು
ಹೆಸರ ತರಬೇಕು ಮಲ್ಲಮ್ಮನಂಗ. ಎಷ್ಟು ಕಾಡಿದರು ಮಲ್ಲಮಗ ದಿಟ್ಟಾಗಿ ದುಡ್ದಳ ಭವದಾಗ.
ನಮಗ ದಾಗ
ಎಷ್ಟು ಕಾಡಿದರು ಮಲ್ಲ
ಮಗ
ದಿಟ್ಟಾಗಿ ದುಡ್ದಳ ಭವದಾಗ.
ಭವದಾಗ ಮಲ್ಲಮ್ಮನ ಭಕ್ತಿಯ ನೋಡಿ ಜ್ವಳ ಬೀಶಾನು ಮಲ್ಲಯ್ಯಾಗ. ಮಲ್ಲಯ್ಯ ನೋಡಿ
ಮಲ್ಲಮ್ಮನ ಭಕ್ತಿಗೆ ಮೆಚ್ಚಿ ಜ್ವಾಳ ಬೀಶಾನ ಮಲ್ಲಯ್ಯ ಆಗ.
ಮಲ್ಲಯ್ಯ ಆಗ
ಎರಡಾಗಿ ಹುಟ್ಟಿದ ಮ್ಯಾಗ ಮೂತಾಗಿ ಇರು ಮನೆಯಾಗ.
ತಾಯಿ ಮನೆಯಾಗ
ಎರಡಾಗಿ ಹುಟ್ಟಿದ ಮ್ಯಾಗ ಗರತಾಗಿ
ತಾಯಿ ಮನೆಯಾಗ
ಗರತಾಗಿ ಇರು ಮನೆಯಾಗ ಬರಬ್ಯಾಡ ಬಾಗಿಲ ಹೊರಗ.
ಬರಬ್ಯಾಡ ಗರ್ತ್ಯಾಗಿ ಮನೆಯಾಗ ಬರಬ್ಯಾಡ ಬಾಗಿಲ ಹೊರಗ.
ಗರತಾಗಿ ಇರು ಬರಬ್ಯಾಡ ಬಾಗಿಲ ಹೊರಗ.
ಗಂಡನ ಪದವಿ ಹೆಚ್ಚಂತ ತಿಳಿದು ನಂಬಿ ನಡೆದಳೋ ಸಾವಿತ್ರಿಯಾಗ.
ಹೆಚ್ಚಂತ ತಿಳಿದು ನಂಬಿ ನಡೆದಳು ಸಾವಿತ್ರಿಯಾಗ.
ಏ ಸತ್ತ ಗಂಡನ ಮರಳಿ ಪಡೆದಳು ಕೀರ್ತಿ ಉಳಿಸ್ಯಾಳೋ ಧರಣಿಯ ಮ್ಯಾಗ.
ಸತ್ತ ಗಂಡನ ಮರಳಿ ಪಡೆದಳ ಧರಣಿಯ ಮ್ಯಾಗ.
ಎಣ್ಣಿನ ಶಕ್ತಿ ಬಾಳೈತೆ ತಿಳಿದಾರ ಇದರಗೆ ನೈತಿ.
ಬಾಳದ ನೈತಿ ಎಣ್ಣಿನ ಶಕ್ತಿ ಬಾಳೈತಿ ತಿಳಿದಾರ ಇದರಗೆ ನೈತಿ.
ಎಣ್ಣಿನ ಶಕ್ತಿ ಬಾಳೆ ಮಾಡು ಗಂಡನ ಮನೆಯಾಗ ಬಂಗಾರ ಆಗುದು ನಿನ್ನ ಮನೆಯಾಗ.
ಯಾಗ
ಬಾಳೆ ಮಾಡು ಗಂಡನ ಮಗ ಗರತ್ಯಾಗಿರು ಭವನಾಗ.
ಇರು ಮನೆಯಾಗ. ಎರಡಾಗಿ ಹುಟ್ಟಿದ ಮ್ಯಾಗ ಮೂತಾಗಿ ಇರು ಮನೆಯಾಗ.
ತಾಯಿ ಮನೆಯಾಗ
ಎರಡಾಗಿ ಹುಟ್ಟಿದ ಮ್ಯಾಗ
ತಾಯಿ ಮನೆಯಾಗ
ಇರು ಮನೆಯಾಗ ಗರತಾಗಿ ಇರು ಮನೆಯಾಗ ಬರಬ್ಯಾಡ ಬಾಗಿಲ ಹೊರಗ.
ಬರಬ್ಯಾಡ ಬಾಗಿಲ ಹೊರಗ. ಗರ್ತ್ಯಾಗಿ ಇರು ಮನೆಯಾಗ ಬರಬ್ಯಾಡ ಬಾಗಿಲ ಹೊರಗ.
ಶರಗ ಇರಲಿ ತಂಗಿ ತಲಿಯ ಮ್ಯಾಗ, ಕೂಕಮ ಇರಲಿ ನಿನ್ನ ಹಣಿ ಮ್ಯಾಗ.
ಮ್ಯಾಗ ಮುತ್ ಹಣಿ ಮ್ಯಾಗ.
ಮುತ್ತಿನ ಬಾಳಿ ನಿನ್ನ ಕೈಯಾಗ, ನೆದರ ಇಡುವ ತಂಗಿ ನಿನ್ನ ಕಾಲಾಗ.
ನೆದರ ಇಡುವ ಲಾಗ.
ಗಚ್ಚಿ ಹಿಡಿ ತಂಗಿ ನಿನ್ನ ಚರಗ
ಮನಸ ಜಾರಿಯಾಗ ಬ್ಯಾಡ ನೀ ಹೊಲಸ, ಗಚ್ಚಿಡಿ ತಂಗಿ ನಿನ್ನ ಮನಸ ಜಾರಿಯಾಗ ಬ್ಯಾಡ ನೀ ಹೊಲಸ, ಗಂಡನ ಮನೆಯಾಗ ಕೀರ್ತಿ ಉಳಸವ ನೀ ಭವದಾಗ, ಗಂಡನ ಮನೆಯಾಗ ದುಡದು ಕೀರ್ತಿ ಉಳಸವ ನೀ ಭವದಾಗ.
ಹೊಲಸ ಹೊಲಸ ಹಲಸ ಎಳ್ಳಾಗಿ ಹುಟ್ಟಿದ ಮ್ಯಾಗ
ಮೂತಾಗಿ
ಇರು ಮನೆಯಾಗ, ಹೆಣ್ಣಾಗಿ ಹುಟ್ಟಿದ ಮ್ಯಾಗ
ತುತ್ತಾಗಿ
ಇರು ಮನೆಯಾಗ, ಗರ್ತಾಗಿ ಇರು ಮನೆಯಾಗ, ಬರಬ್ಯಾಡ ಬಾಗಿಲ ಹೊರಗ.
ಗರ್ತಾಗಿ ಇರು ಮಣಿಯಾಗ,
ಬರಬ್ಯಾಡ ಬಾಗಿಲ ಹೊರಗ.
ಹೆಣ್ಣ ಮಕ್ಕಳಿಗೆ ಹೇಳುವೆ ಈಗ, ತಪ್ಪ ತಿಳಿಯಬ್ಯಾಡಿ ನಮ್ಮ ಮ್ಯಾಗ. ಏ ಮುತ್ತಾಗಿ ಬಾರವ ಈ ಜಗದಾಗ, ಹೆಸರ ಉಳಿಯತೈತಿ ಧರಣಿಯ ಮ್ಯಾಗ. ಶಿವನಿಗೂರ ಜೈರ ಜಗದಾಗ, ರೇವಣ ಸಿದ್ಧನ ದಯ ನಮ್ಮ ಮ್ಯಾಗ. ಶಿವನಿಗೂರ ಜೈರ ಜಗದಾಗ, ಮಡಿ ಸಿದ್ಧನ ದಯ ನಮ್ಮ ಮ್ಯಾಗ. ಗುರುನಾಥ ಗುರುನಾಥ ಮಾಸ್ತರ ಬರದು ಹಾಡಿ ಹೇಳಾನೋ ಈ ಸಬದಾಗ. ಗುರುನಾಥ ಮಾಸ್ತರ ಬರದು ಹಾಡಿ ಹೇಳನೋ ಈ ಸಬದಾಗ.
ಹೆಣ್ಣಾಗಿ ಹುಟ್ಟಿದ ಮ್ಯಾಗ
ತೂತಾಗಿ ಇರು ಮನೆಯಾಗ, ಹೆಣ್ಣಾಗಿ ಹುಟ್ಟಿದ ಮ್ಯಾಗ ತೂತಾಗಿ ಇರು ಮನೆಯಾಗ,
ಗರ್ತಾಗಿ ಇರು ಮನೆಯಾಗ, ಬರಬ್ಯಾಡ ಬಾಗಿಲ ಹೊರಗ.
ಗರ್ತಾಗಿ ಇರು ಮಣಿಯಾಗ,
ಬರಬ್ಯಾಡ ಬಾಗಿಲ ಹೊರಗ.
ಹೆಣ್ಣ ಮಕ್ಕಳಿಗೆ ಹೇಳುವೆ ಈಗ, ತಪ್ಪಾಗಿ ತಿಳಿಬ್ಯಾಡಿ ನಮ್ಮ ಮ್ಯಾಗ. ಮುತ್ತಾಗಿ ಬಾಡ್ರವ ಈ ಜಗದಾಗ, ಹೆಸರ ಉಳಿಯತೈತಿ ಧರಣಿಯ ಮ್ಯಾಗ. ಪಡಗನೂರ ಜಯರ ಜಗದಾಗ, ಲಗ್ಮ ದೇವಿ ದಯ ನಮ್ಮ ಮ್ಯಾಗ. ಪಡಗನೂರ ಜಯರ ಜಗದಾಗ, ಕೆಂಚರಾಯ ದಯ ನಮ್ಮ ಮ್ಯಾಗ.
ಗುರುನಾಥ
ಮಾಸ್ತರ ಬರದು ಹಾಡಿ ಹೇಳಾನೋ ಈ ಸಬದಾಗ. ಗುರುನಾಥ ಮಾಸ್ತರ ಬರದು ಹಾಡಿ ಹೇಳಾನೋ ಈ ಸಬದಾಗ.
ಹೆಣ್ಣಾಗಿ ಹುಟ್ಟಿದ ಮ್ಯಾಗ
ತೂತಾಗಿ ಇರು ಮನೆಯಾಗ, ಹೆಣ್ಣಾಗಿ ಹುಟ್ಟಿದ ಮ್ಯಾಗ ಮುತ್ತಾಗಿ ಇರು ಮನಿಯಾಗ, ಗರ್ತ್ಯಾಗಿ ಇರು ಮನಿಯಾಗ, ಬರಬ್ಯಾಡ ಬಾಗಿಲ ಹೊರಗ, ಗರ್ತ್ಯಾಗಿ ಮನಿಯಾಗ, ಬರಬ್ಯಾಡ ಬಾಗಿಲ ಹೊರಗ.
ಮುತ್ತಾಗೆ ರತಾಗೆ ಇರು ಮನೆಯಾಗ ಬರಬ್ಯಾಡ ಗರತಾಗೆ ಇರು ಮನೆಯಾಗ. ಆ ಆ ಆ.